ನಮಸ್ಕಾರ ವೀಕ್ಷಕರೇ, Janaki ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಇಂದು ಮೈಸೂರಿನಲ್ಲಿ ಕೆಡಿಪಿ ಸಭೆ ಕರೆದಿದ್ದು ಆಗಮಿಸುವ ವಿಷಯ ತಿಳಿದು ಬಿಜೆಪಿಯ ಮುಖಂಡರು, ಕಾರ್ಯಕರ್ತರು ಜಿಲ್ಲಾ ಪಂಚಾಯತ್ಗೆ ಮುತ್ತಿಗೆ ಹಾಕಲು ಯತ್ನಿಸುತ್ತಿದ್ದಾರೆ ಎಂದು ಮಾಜಿ ಶಾಸಕರಾದ ಎಂ.ಕೆ.ಸೋಮಶೇಖರ್ ಅವರ ನೇತೃತ್ವದಲ್ಲಿ ಮೈಸೂರಿನ ರಾಮಸ್ವಾಮಿ ವೃತ್ತದಲ್ಲಿ ಬೃಹತ್ ಪ್ರತಿಭಟನೆ ನಡೆಸಲಾಯಿತು. ಈ ವೇಳೆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಜಿ ಸೋಮಶೇಖರ್, ಶ್ರೀಧರ್, ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷೆ ಪುಷ್ಪಲತಾ ಚಿಕ್ಕಣ್ಣ, ಮಾಜಿ ಮಹಾಪೌರರಾದ ಟಿಬಿ ಚಿಕ್ಕಣ್ಣ, ಬ್ಲಾಕ್ ಅಧ್ಯಕ್ಷೆ ಭವ್ಯ, ಆಶ್ರಯ ಸಮಿತಿಯ ಸದಸ್ಯರಾದ ಮೊಹಮ್ಮದ್ ಫಾರೂಕ್, ಲೀಲಾ ಪಂಪಾವತಿ, ಮಹಿಳಾ ಮುಖಂಡರಾದ ವೀಣಾ, ಚಂದ್ರಕಲಾ, ಕಾಂಗ್ರೆಸ್ ಮುಖಂಡರುಗಳಾದ ಜೋಗಿ ಮಹೇಶ್, ವಿಶ್ವ, ಜಯರಾಜ್, ಹರೀಶ್, ರವಿಶಂಕರ್, ಮಾಜಿ ಪಾಲಿಕೆ ಸದಸ್ಯರಾದ ಎಂ ಸುನೀಲ್ ಸೇರಿದಂತೆ ಹಲವರು ಭಾಗಿಯಾಗಿದ್ದರು.
ದರೋಡೆ ಮಾಡ್ತಿರೋ ಬಿಜೆಪಿ ಶಾಸಕರುಗಳಿಗೆ, ಮೊಟ್ಟೆ ಕಳ್ಳಿ ಶಶಿಕಲನಿಗೆ ಬೇಕು, ಬೇಕೇ ಬೇಕು. ಅಪ್ಪನ ಸಿಗ್ನೇಚರ್ ಮಾಡಿ ಜೆಡಿಎಸ್ ಕಳ್ಳರ ಕಳ್ಳ, ಕಳ್ಳರ ಕಳ್ಳ, ಕಳ್ಳರ ಕಳ್ಳ. ಅನುಮತಿ ಕೊಡಿ, ಅನುಮತಿ ಕೊಡಿ ರಾಜ್ಯಪಾಲರೇ, ತನಿಖೆ ಮಾಡಲು ಅನುಮತಿ ಕೊಡಿ. ಕೋವಿಡ್ ಕಳ್ಳ ಸುಧಾಕರನಿಗೆ, ಮೊಟ್ಟೆ ಅದಿರು ಕಳ್ಳ ಕುಮಾರಸ್ವಾಮಿಗೆ, ಮೊಟ್ಟೆ ಕಳ್ಳಿ ಶಶಿಕಲಾ ಜೊಲ್ಲೆಗೆ.
ಈ BJPಯವರು ತಮ್ಮ ಎಲೆಯಲ್ಲಿ ಕತ್ತೆ ಸತ್ತು ಬಿದ್ದಿದೆ, ಬೇರೆಲ್ಲಿ ನೊಣ ನೊಣ ನೋಡಿ ನೊಣ ಇಲ್ಲದೇ ಇದ್ರು ನೊಣ ನೋಡಿ ನೊಣ ನೋಡಿ ಅಂತ ಹೇಳ್ತಾ ಇದ್ದಾರೆ. ಎಲ್ಲರೂ ಕೂಡ ಯಾರ್ಯಾರು ಇವತ್ತಿನವರೆಗೂ ಮಂತ್ರಿಗಳಾಗಿದ್ದಾರೆ, ಶಾಸಕರಾಗಿದ್ದಾರೆ, ಅವರೆಲ್ಲರೂ ಪ್ರಾಮಾಣಿಕವಾಗಿ ಅವ್ರ ಆಸ್ತಿಗಳೆಷ್ಟಿದೆ ಅಂತ ಅನೌನ್ಸ್ ಮಾಡ್ಕೊಂಬಿಡ್ಲಿ. ಅವರು MLA ಆಗೋಕ್ಕೆ ಮುಂಚೆ ಎಷ್ಟಿತ್ತು ಅವ್ರ ಆಸ್ತಿ, MLA ಆದಮೇಲೆ ಮಂತ್ರಿ ಆದಮೇಲೆ ಎಷ್ಟು ಅವ್ರ ಆಸ್ತಿಗಳು, ಇಷ್ಟು ಡಿಕ್ಲೇರ್ ಮಾಡ್ಕೊಂಬಿಟ್ರೆ ಸಾಕು. ಸಿದ್ದರಾಮಯ್ಯ ಮೇಲೆ ಮಾತಾಡೋಕ್ಕೆ ಮುಂಚೆ ಅವ್ರು ಎದೆ ಮುಟ್ಕೊಂಡು ಈ ಕೆಲಸಗಳನ್ನ ಮಾಡಿಬಿಡ್ಲಿ. ಎಲ್ಲರೂ ಭ್ರಷ್ಟರೇ, ಒಬ್ಬೊಬ್ರದ್ದು ಅನ್ನೋದು ಕತೆ. ಮುಖ್ಯಮಂತ್ರಿಗಳು ಆ ಡಿನೋಟಿಫೈನಲ್ಲಿ ಅವರು FIR ಆಗಿದೆ, ಪೋಕ್ಸೋ ಕಾಯ್ದೆಯಲ್ಲಿ ಒಬ್ಬ ಮುಖ್ಯಮಂತ್ರಿಗೆ ಈಗ ಆಗಿದೆ, ಸುಧಾಕರ ಎಲ್ಲ ಕಡೆ ಕೋವಿಡಲ್ಲಿ ಹೊಡೆದು ಮಡ್ಗೋರೆ, ಶಶಿಕಲಾ ಜೊಲ್ಲೆ ಎಲ್ಲ ಪೂರ್ತಿ ಇದು ಮಾಡಿದ್ದಾರೆ, ನಿರಾಣಿದು ಅವ್ರದ್ದು ರಾಜ್ಯಪಾಲರ ಹತ್ರ ಇದೆ, ಲೋಕಾಯುಕ್ತದಲ್ಲಿದೆ. ಇಂಥವ್ರು ಇಲ್ಲ ಅಂತ ಮುನಿರತ್ನ ಅವ್ನು ದೊಡ್ಡ ಕತೆ. ಈಗ ನರೇಂದ್ರ ಮೋದಿ ಎಲ್ಲ ವಿರೋಧ ಪಕ್ಷದವ್ರನ್ನ ಎಷ್ಟೋ ಜನ 25-30 ಜನ ಕರ್ಕೊಂಡ್ರು. ಅವರೆಲ್ಲರೂ ಕೂಡ ದೊಡ್ಡ ಭ್ರಷ್ಟಾಚಾರಿಗಳು, ಜೈಲಲ್ಲಿದ್ದವರು, FIR ಆಗಿದ್ದವರು. ಅವ್ರನ್ನೆಲ್ಲ ಅವ್ರ ಪಕ್ಷಕ್ಕೆ ಕರ್ಕೊಂಡ್ಬಿಟ್ಟು ವಾಷಿಂಗ್ ಮಿಷಿನ್ಗೆ ಹಾಕಿ ಕ್ಲೀನ್ ಮಾಡಿಬಿಟ್ರು. ಈಗ ವಾಷಿಂಗ್ ಮಿಷಿನ್ನು ನಾವು ಬಿಳಿ ಬಟ್ಟೆ ಹಾಕ್ಕೊಂಡಿದ್ದೀವಿ, ಒಳಗಡೆ ಹುಳ ಹರಿದಾಡ್ತಾ ಇದೆ, ಮೇಲೆ ಬಿಳಿ ಬಟ್ಟೆ ಹಾಕ್ಕೊಂಡಿದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಯಾವುದು ಕಾರಣ ಇಲ್ಲದೇ ಇದ್ದರೂ ಕೂಡ ಹಿಂದೆ ಎಲ್ಲ ಆಪರೇಷನ್ ಕಮಲ ಮಾಡಿ ಸರ್ಕಾರ ಉರುಳಿಸ್ತಾ ಇದ್ರು. ID, ED, CBI ಅವ್ರನ್ನ ಬಿಟ್ಟು ಸರ್ಕಾರ ಉರುಳಿಸ್ತಾ ಇದ್ರು. ಈಗ ರಾಜ್ಯಪಾಲರುಗಳ ಮುಖಾಂತರ ಎಲ್ಲೆಲ್ಲಿ ಬೇರೆ ಪಕ್ಷದ ಆಡಳಿತ ಇದೆ, ಪಂಜಾಬ್ ಇರ್ಬೋದು, ಇಲ್ಲ ಇದರಲ್ಲಿರ್ಬೋದು, ಅಲ್ಲಿ ಸೋರೇನನ್ನು ತಗೊಂಡ್ರು, ಅರವಿಂದ್ ಕೇಜ್ರಿವಾಲ್ ಜೈಲಿಗೆ ಹಾಕ್ಸಿದ್ರು. ಅಲ್ಲಿ ವೆಸ್ಟ್ ಬೆಂಗಾಲಲ್ಲಿ ಅವ್ರಿಗೆ ತೊಂದರೆ ಕೊಡ್ತಾ ಇದ್ದಾರೆ, ತಮಿಳ್ನಾಡಲ್ಲಿ ಅಲ್ಲಿ ರಾಜ್ಯಪಾಲ ತೊಂದರೆ ಕೊಡ್ತಾ ಇದ್ದಾನೆ, ನಮ್ಮ ತೆಲಂಗಾಣದಲ್ಲಿ ಕೊಡ್ತಾ ಇದ್ದಾರೆ. ಈ ಥರ ಎಲ್ಲ ಕಡೆ ಇವ್ರದ್ದು ಇದೇ ಕತೆಗಳು. ಹೀಗಾಗಿ ಅವ್ರಿಗೆಲ್ಲರನ್ನೂ ವಿರೋಧ ಪಕ್ಷದವ್ರನ್ನ ನಾಶ ಮಾಡಿಬಿಟ್ಟು ನಾವೇ ಇರಬೇಕು ಅಂತ ಅವ್ರ ಮೇಲೆ ಎಲ್ಲಿ ಆರೋಪಗಳನ್ನ ಮಾಡ್ತಾ ಇದ್ದಾರೆ. ಸಿದ್ದರಾಮಯ್ಯನ ಮೇಲೆ ಯಾವುದೇ ಇಲ್ಲದೇ ಇದ್ದರೂ ಕೂಡ ಅದನ್ನು ಹೇಳಿ ಅವ್ರು ಏನು ತನಿಖೆ ಮಾಡೋಕ್ಕೆ ಕೋರ್ಟ್ ಆರ್ಡರ್ ಕೊಟ್ಟಿದೆ. ಇನ್ನೇನು ಅವ್ರ ಮೇಲೆ ಅಪರಾಧಿ ಅಂತ ಎಲ್ಲೂ ಹೇಳಿಲ್ಲ. ತನಿಖೆ ಮಾಡಿ ಅಂತ ಹೇಳಿದರೆ ತನಿಖೆ ಆಗುತ್ತೆ. ಅದಕ್ಕೇನು ಇವರೆಲ್ಲ ಕುಣಿತಾ ಇದ್ದಾರೆ. ಇವ್ರ ಭ್ರಷ್ಟಾಚಾರಗಳನ್ನು ಈಚೆಗೆ ಹೇಳಬೇಕು. ಅದಕ್ಕೋಸ್ಕರ ಇವ್ರ ಭ್ರಷ್ಟಾಚಾರ ಹೇಳೋಕ್ಕೋಸ್ಕರ ಇದನ್ನು ಅವ್ರ ವಿರುದ್ಧ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಇವತ್ತು ಮೈಸೂರಲ್ಲಿ ಸಿದ್ದರಾಮಯ್ಯನವ್ರ ವಿರುದ್ಧ ಮಾಡ್ತೀವಿ ಅಂತ ಹೇಳಿದ್ರು, ಅದಕ್ಕೋಸ್ಕರ ನಾವ್ಯಾರ್ದು ಅವ್ರ ವಿರುದ್ಧ ಮಾಡ್ತಾ ಇದ್ದೀವಿ.
ಈಗ ಮುಡಾ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಿದ್ದರಾಮಯ್ಯ ಅವರ ವಿಚಾರನ ಬೇರೆ ರಾಜ್ಯಗಳಲ್ಲಿ ಪ್ರಧಾನಿ ಮೋದಿ ಅವರು ಪ್ರಸ್ತಾಪ ಮಾಡ್ತಾ ಇದ್ದಾರೆ. ಇಂಥ ಮುಖ್ಯಮಂತ್ರಿಗಳು ನಿಮ್ಮ ರಾಜ್ಯಕ್ಕೆ ಬೇಕಾ ಅಂತ ಪ್ರಶ್ನೆ ಮಾಡ್ತಾ ಇದ್ದಾರೆ ಸರ್. ಇದು ಪಕ್ಷಕ್ಕೆ ಮತ್ತು ಸಿದ್ದರಾಮಯ್ಯ ಅವರಿಗೆ ಅವಮಾನ ಅಂತ ಅನ್ಸುತ್ತೆ.
ಈಗ ಮೋದಿಯವರು ಅವ್ರ ಕತೆಗಳೇ ಹೇಳ್ಕೊಂಬಿಡ್ಲಿ. ಗುಜರಾತ್ನಲ್ಲಿ ಸಾವಿರಾರು ಜನ ಸತ್ರಲ್ಲ, ಆಗ ಇವ್ರೇನಾರು ಜೈಲಿಗೆ ಹೋಗಿದ್ರಾ? ಸಾವಿರಾರು ಜನ ಜಾತಿ ಹೆಸರಲ್ಲಿ, ಧರ್ಮದ ಹೆಸರಲ್ಲಿ ಜಿಲಿಯನ್ ವಾಲಾಬಾಗ್ ಹರಣ ಇತಿಹಾಸದಲ್ಲಿ ದೊಡ್ಡದು ಅಂತೀವಿ, 300 ಜನ ಸತ್ತದಕ್ಕೆ. ಆದರೆ ಸಾವಿರಾರು ಜನ ಗುಜರಾತ್ನಲ್ಲಿ ಸತ್ರಲ್ಲ ಗೋಧ್ರಾ ಇದರಲ್ಲಿ, ಅಲ್ಲಿ ಯಾರಾದರೂ ಜೈಲಿಗೆ ಹೋದ್ರ? ಆಯಿತು, ಇವ್ರ ಜೊತೆಲಿ ಇದ್ರಲ್ಲ ಮಂತ್ರಿಗಳು ಅವರೆಲ್ಲ ಇನ್ನೂ ಜೈಲಲ್ಲಿದ್ದಾರೆ. ಕೆಲವರೆಲ್ಲ ಅಮಿತ್ ಶಾ ಜೊತೆ ಯಾರು ಮಂತ್ರಿಗಳಾಗಿದ್ದರು ಅವರೆಲ್ಲ ಇನ್ನೂ ಆ ಗುಜರಾತ್ನಲ್ಲಿ ಜೈಲಲ್ಲಿದ್ದಾರೆ. ಏನಕ್ಕೆ ಹೋಗಿದ್ರು ಅವರೆಲ್ಲ? ಇವರು ಹರಿಶ್ಚಂದ್ರರು ಬೇರೆಯವ್ರನ್ನೆಲ್ಲ ಸತ್ಯವಾಗಿರೋರನ್ನ ಕಳ್ಳರು ಮಾಡ್ತಾರೆ. ಇವ್ರ ಕೈ ಕಳ್ಳರುಗಳು ನಾವು ಸತ್ಯ ಹರಿಶ್ಚಂದ್ರರು ಅಂತಾರೆ. ಇದ್ರ ವಿರುದ್ಧ ಇದನ್ನು ಪ್ರತಿಭಟನೆ ಮಾಡ್ತಾ ಇದ್ದೀವಿ.
ಓಕೆ, ಈಗ ಡೆಲ್ಲಿ ಸಿಎಂ ಕೇಜ್ರಿವಾಲ್ ರೀತಿ ಸಿಎಂ ಸಿದ್ದರಾಮಯ್ಯ ಕೂಡ ಜೈಲಿಗೆ ಹೋಗ್ತಾರೆ ಅಂತ ಹೇಳ್ತಾರೆ ಮುಡಾ ವಿಚಾರದಲ್ಲಿ.
ಯಾವ ಕಾರಣಕ್ಕೂ ಹೋಗಲ್ಲ, ಯಾವ ಥರನೂ ಆಗಲ್ಲ. ತನಿಖೆ ಮಾಡಿದ ಕ್ಷಣಕ್ಕೆ ಏನೂ ಆಗಲ್ಲ. ಅಲ್ಲಿ ಅವ್ರ ಪ್ರಭಾವನೂ ಇಲ್ಲ, ಅವ್ರು ಕೊಡಿ ಅಂತಲೂ ಕೇಳಿಲ್ಲ. ಇವ್ರು ಮುಖ್ಯಮಂತ್ರಿ ಆದಾಗಲೂ ಆದದ್ದಲ್ಲ ಅದು. ಅದನ್ನು ಹಿಡ್ಕೊಂಡು ಇವರೆಲ್ಲ ಆಟ ಆಡ್ತಾ ಇದ್ದಾರೆ. ಅವ್ರು ಮುಖ್ಯಮಂತ್ರಿ ಆಗಿ ಹಗರಣ ಮಾಡಿದರೆ ಪರವಾಗಿಲ್ಲ, ಅಥವಾ ಹಿಂದೆ ಆದರೆ BJPಯವರೇ ಕೊಟ್ಟಿರೋದು, ಅದನ್ನು ಬಿಟ್ಬಿಡ್ತಾರೆ. ಇಲ್ಲದನ್ನೆಲ್ಲ ಹೇಳ್ಕೊಂಡು ಹೇಳ್ತಾ ಇದ್ದಾರೆ ಇವರು.
ಕಾಂಗ್ರೆಸ್ ಹೈಕಮಾಂಡ್ ಸಿದ್ದರಾಮಯ್ಯ ಅವ್ರ ಬೆನ್ನೆ ನಿಲ್ಲುತ್ತಾ ಸರ್ ಈ ವಿಚಾರದಲ್ಲಿ?
ಕಾಂಗ್ರೆಸ್ ಹೈಕಮಾಂಡ್ ಆಗಲೇ ಹೇಳಿದೆಯಲ್ಲ, ನಿಮ್ಮ ಜೊತೆಗೆ ನಾವಿದ್ದೀವಿ, ಇವರೆಲ್ಲ ಕಡೆ ಕಾಂಗ್ರೆಸ್ ಸರ್ಕಾರ ತೆಗೆಯೋದಕ್ಕೋಸ್ಕರ ಕುತಂತ್ರಗಳನ್ನ ಮಾಡ್ತಾ ಇದ್ದಾರೆ, ನೀವು ಎದುರದೆ ಅಲ್ಲಿ ಇರಿ ಅಂತ ಹೇಳಿದಾರಲ್ಲ.
ಸರ್, ಇವತ್ತು
ಸರ್, ಈಗ ಪಕ್ಷದಿಂದ ಒಂದು ಸ್ಪಷ್ಟನೆ ಕೊಟ್ಟಿದ್ದಾರೆ, ನಾವು ಸಿದ್ದರಾಮಯ್ಯನವ್ರ ಪರವಾಗಿದ್ದೀನಿ, ರಾಜೀನಾಮೆ ಕೊಡುವಂತ ಅಗತ್ಯ ಇಲ್ಲ ಅಂತ. ಯಾಕೆ ಇನ್ನಾದ್ರೂ ಅವ್ರ ಪರವಾಗಿ ಬೆಂಬಲಿಗರು ಹೋರಾಟ ಮಾಡುವಂಥದ್ದು, ಅವ್ರ ಪರವಾಗಿ ನಿಲ್ಲುವಂಥದ್ದು ಯಾಕೆ ಈ ಪ್ರಕ್ರಿಯೆ ನಡೀತಾ ಇದೆ ಅದು ಸರ್?
ಈಗ ಈ ಸುಳ್ಳುಗಾರರು ಕಳ್ಳರೆ ಎದ್ದು ಕುಣಿಯುವಾಗ ಸತ್ಯವಂತರು ಅವ್ರ ವಿರುದ್ಧ ನಿಂತ್ಕೋಬೇಕಲ್ಲ, ಅದಕ್ಕೋಸ್ಕರ ಸತ್ಯವಂತರು ಎದ್ದು ನಿಂತಿದ್ದೀವಿ.
ಸಿದ್ದರಾಮಯ್ಯ ಅವ್ರನ್ನ ಮರಿಗೌಡರು ಭೇಟಿ ಮಾಡಕ್ ಬರ್ತಾರೆ. ಮರಿಗೌಡರಿಗೆ ನಿಮ್ಮ ಕಾಂಗ್ರೆಸ್ ಕಾರ್ಯಕರ್ತರೇ ಚೀಮಾರಿ ಯಾಕೆ ಕಳಿಸ್ತಾರೆ?
ಇರಲಿ, ಅದು ಪಕ್ಷದ ಆಂತರಿಕ ವಿಷಯ, ನಾವು ನಾವು ಸರಿ ಮಾಡ್ಕೊಳ್ತೀವಿ, ಅದ್ರದ್ದೇನು ತೊಂದರೆ ಇಲ್ಲ.
ಏನಕ್ಕೆ ಅಂತ ಹೇಳಿ ಎಲ್ಲೋ ಒಂದ್
ನಾವೆಲ್ಲರೂ ಕೂಡ ಏರ್ಪೋರ್ಟಲ್ಲೂ ಕೂಡ ಸಿದ್ದರಾಮಯ್ಯನವರಿಂದ ಇಡೀ ರಾಜ್ಯದಲ್ಲಿ ಮಾಡ್ತಾ ಇದ್ದಾರೆ, ವಾಲಂಟ್ರಿಯಾಗಿ ಮಾಡ್ತಾ ಇದ್ದಾರೆ, ಯಾರು ಇನ್ಸ್ಟ್ರಕ್ಷನ್ ಕೊಟ್ಟಿಲ್ಲ. ಇವತ್ತು ಏರ್ಪೋರ್ಟ್ಗೂ ವಾಲಂಟ್ರಿಯಾಗಿ ಕಾರ್ಯಕರ್ತರುಗಳೆಲ್ಲ ಬಂದಿದ್ದರು. ಇವತ್ತು ವಾಲಂಟ್ರಿಯಾಗಿ ನಾವೆಲ್ಲ ಸೇರ್ಕೊಂಡು ಮಾಡ್ತಾ ಇದ್ದೀವಿ, ಯಾರು ಕೂಡ ಇನ್ಸ್ಟ್ರಕ್ಷನ್ ಇಲ್ಲ. ಇಡೀ ರಾಜ್ಯದಲ್ಲಿ ಅವರೇ ವಾಲಂಟ್ರಿಯಾಗಿ ಮಾಡ್ತಾ ಇದ್ದಾರೆ. ಇವ್ರು ಮಾಡ್ತಿರೋ ಅನ್ಯಾಯದ ವಿರುದ್ಧ.
ಒಟ್ಟಾರೆ ಸಿದ್ದರಾಮಯ್ಯ ಅವರ ರಾಜಕೀಯ ಜೀವನದಲ್ಲಿ ಇದೊಂದು ಕಪ್ಪು ಚುಕ್ಕೆ ಆಗುತ್ತಾ ಅಂತ?
ಅವ್ರ ಜೀವಮಾನದಲ್ಲಿ ಕಪ್ಪು ಚುಕ್ಕೆ ಇಲ್ಲ, ಈಗಲೂ ಇಲ್ಲ, ಮುಂದಕ್ಕೂ ಇಲ್ಲ.
ಓಕೆ.
ಕುಮಾರಸ್ವಾಮಿ ಮೇಲೆ.